ಕೋಡೇಗಂಡ್ಲು ಮಹಿಳಾ ಡೈರಿಗೆ ನಡೆದಂತಹ ಜಿದ್ದಾಜಿದ್ದ ಚುನಾವಣೆಯಲ್ಲಿ ಗೆದ್ದ ನಿರ್ದೇಶಕರಿಗೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಂದ ಅಭಿನಂದನೆ. ಚಿಂತಾಮಣಿ ತಾಲೂಕಿನ ಅಂಬಾಯಿದುರ್ಗ ಹೋಬಳಿಗೆ ಸೇರಿದ ಕೋಡೇಗಂಡ್ಲು ಗ್ರಾಮದ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಸೇರಿರತಕ್ಕಂತಹ ಹನ್ನೊಂದು ಸ್ಥಾನಗಳಿಗೆ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ನಡೆದಿರತಕ್ಕಂತಹ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ತೀವ್ರ ಪೈಪೋಟಿಯಿಂದ ಜಿದ್ದಾಜಿದ್ದೆಯಾಗಿ ನಡೆದಾದರೂ ಕೊನೆಗೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಬಣ ಹನ್ನೊಂದಕ್ಕೆ ಹನ್ನೊಂದು ಸ್ಥಾನಗಳನ್ನು ಗೆಲುವು ಸಾಧಿಸಿ ಜಯಭೇರಿ ಬಾರಿಸಿದ್ದರು. ಆದರೆ ಸೋಮವಾರ ನಂತರ ನಡೆದಿರತಕ್ಕಂತಹ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ನಿರ್ದೇಶಕರ ಚುನಾವಣೆಯಲ್ಲೂ ಸಹ ಗಿರಿಜಮ್ಮ ಶ್ರೀನಿವಾಸ್ ಮತ್ತು ಉಪಾಧ್ಯಕ್ಷರಾಗಿ ಭವಾನಿ ರಾಧಾಕೃಷ್ಣರವರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಹಾಗಾಗಿ ಗೆಲುವಿನ ಸಹಕಾರ ನೀಡಿರ್ತಕ್ಕಂಥ ಮತ್ತು ಮಾರ್ಗದರ್ಶನ ನೀಡಿರ್ತಕ್ಕಂಥ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ತಾಲೂಕು ಪಂಚಾಯಿತಿ ಆಗಮಿಸಿರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನಿಸಿ ಗ್ರಾಮಸ್ಥರು ಸತ್ಕಾರ ನೀಡಿದರು. ನೂರಾರು ಸಂಖ್ಯೆಯಲ್ಲಿ ಆಗಮಿಸಿರ್ತಕ್ಕಂಥ ಗ್ರಾಮಸ್ಥರನ್ನು ನೋಡಿದ ಸಚಿವರು ಸಂತಸದಿಂದ ವ್ಯಕ್ತಪಡಿಸಿ ಮಾತನಾಡಿದ ಅವರು, ಕೋಡೇಗಂಡ್ಲು ಗ್ರಾಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ವಿಭಜನೆಯಾಗಿ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಸೇರಿದೆ. ಆದರೂ ಸಹ ನಮ್ಮೊಂದಿಗಿನ ಗ್ರಾಮಸ್ಥರ ಒಡನಾಟ, ಪ್ರೀತಿ, ವಿಶ್ವಾಸ ಹಾಗೆಯೇ ಇದೆ. ಆ ವಿಶ್ವಾಸ ನಾವು ಎಂದಿಗೂ ಧಕ್ಕೆ ತರುವುದಿಲ್ಲ ಮತ್ತೆ ಧಕ್ಕೆ ತಂದಿಲ್ಲ. ಹಾಗಾಗಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಿಮ್ಮ ಸಮಸ್ಯೆಗಳನ್ನು ಈಡೇರಿಸುವ ಭರವಸೆಯನ್ನು ಸಹ ನೀಡುತ್ತೇನೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗೆಲುವು ಪಡೆದಿರತಕ್ಕಂತಹ ಮಹಿಳಾ ಸದಸ್ಯರಾಗಿರ್ತಕ್ಕಂತಹ ಆಂಜಲಮ್ಮ ನಾರಾಯಣಸ್ವಾಮಿ, ಕೋಮಲಮ್ಮ ಪೆದ್ದಣ್ಣ, ರೆಡ್ಡಮ್ಮ ಶಿವಣ್ಣ, ರಜನಿ ಸುಬ್ಬಾರೆಡ್ಡಿ, ಪಾಪಲಮ್ಮ ವೆಂಕಟರೆಡ್ಡಿ, ಸುನೀತಾ ಮುರಳಿ, ಸುಶೀಲಮ್ಮ ಯಾಮಾರೆಡ್ಡಿ, ಕೃಷ್ಣಮ್ಮ ನರಸಿಂಹಪ್ಪ, ಸಿದ್ದಮ್ಮ ಸುಬ್ಬಣ್ಣ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತಹ ನಾಗರಾಜ್, ಗ್ರಾಮ ಪಂಚಾಯತಿ ಸದಸ್ಯರಾದ ಕೆ ವೆಂಕಟರೆಡ್ಡಿ, ಮಂಜುಳಾ ಕದಿರಪ್ಪ, ಡೈರಿ ಕಾರ್ಯದರ್ಶಿಯಾಗಿರ್ತಕ್ಕಂತಹ ಆರತಿ ಪಲ್ಲೆಗಡ್ಡ ನಾಗರಾಜ್, ನಾಗರಾಜ್ Parthasarathy, V Venkatareddy, K R Venkatesh, K P Chinnappaiah, K M Subbanna, K V Ramesh, Rajesh ಸೇರಿದಂತೆ ಗ್ರಾಮಸ್ಥರು ಮತ್ತು ಇತರರು ಹಾಜರಿದ್ದರು.
ಸುಮಾರು ಸ್ವತಂತ್ರ ಬಂದಾಗಿನಿಂದ ಚಿಲ್ಕಲ್ನೇರ್ಪು ಹೋಬಳಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿತ್ತು. ಕೋಡೇಗಂಡ್ಲು ಗ್ರಾಮ ನಮ್ಮ ಕುಟುಂಬಕ್ಕೆ ಬಹಳ ಸನಿಹವಾಗಿರ್ತಕ್ಕಂಥ ಬಹಳಷ್ಟು ಜನ ಮುಖಂಡರಲ್ಲಿ ನಮ್ಮ ಜೊತೆ ಇದೆ. ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಮಳೆ ಜಾಸ್ತಿ ಬಂದು ಕೆರೆ ಕಿತ್ತೋಗಿರ್ತಕ್ಕಂಥ ಘಟನೆ ನಮ್ಮ ತಂದೆಯವರು ಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಸೊ.
ಆ ರೀತಿ ಆಗಿದೆ. ಆದರೆ ಎರಡು ಸಾವಿರದ ಹದಿನೆಂಟರ ಕ್ಷೇತ್ರ ಮರುವಿಂಗಡಣೆ ಆದಂಥ ಸಂದರ್ಭದಲ್ಲಿ ಚಿಲ್ಕಲೇರ್ ಹೋಬಳಿ ಪೂರ್ತಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಹೋಯ್ತು. ಆದರೂ ಆ ಭಾಗದಲ್ಲಿ ಇರ್ತಕ್ಕಂಥ ಮುಖಂಡರು ಏನು ನಮ್ಮ ಹಳೆಯ ಸುದೀರ್ಘವಾದಂಥ ಸಂಬಂಧ ಇತ್ತು. ನಾನು ಒಂದು ಬಾರಿ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಎಂಟರವರೆಗೆ ಒಳಗೆ ಒಂದು ಬಾರಿ ನಾನು ಈ ಭಾಗವನ್ನು ಪ್ರತಿನಿಧಿ ಮಾಡಿದ್ದೆ, ನಾನು ಶಾಸಕರಾಗಿ ಪ್ರತಿನಿಧಿಸಿದ್ದೆ. ಆದರೂ ಅವರು ಅವತ್ತಿನಿಂದ ಆ ಒಂದು ಹಳೆಯ ಒಂದು ವಿಶ್ವಾಸವನ್ನು ಇವತ್ತಿಗೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗಲೂ ಕೂಡ ಅವರು ನಮ್ಮ ಮಾತಿಗೆ ಸಂಪೂರ್ಣ ನಮಗೆ ಗೌರವ ಕೊಡ್ತಾರೆ ಮತ್ತು ಅದೇ ರೀತಿ ನಾವು ಕೂಡ ಅವರಿಗೆ ಎಲ್ಲ ರೀತಿಯಲ್ಲಿ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗ ಅವರು ಬಹಳ ಏನೋ ಕಷ್ಟಪಟ್ಟು ಎಲ್ಲರೂ ಈ ಒಂದು ಮಹಿಳಾ ಹಾಲು ಉತ್ಪಾದಕರ ಸಂಘದಲ್ಲಿ ಎಲ್ಲ ಎಲ್ಲರೂ ಹನ್ನೊಂದು ಜನನು ಗೆದ್ದು ಗೆದ್ದಿದ್ದಾರೆ. ಇವತ್ತು ಅವರು ಗೆದ್ಕೊಂಡು ಬಂದು ಇವತ್ತು ನಾನು ಭೇಟಿ ಮಾಡಬೇಕು ಅಂತ ಮೊನ್ನೆನೇ ಮೂರು ದಿವಸದಿಂದ ಹೇಳಿದರು. ಇವತ್ತು ಅವ್ರ ಪಾಪ ಬೆಳಗ್ಗೆ ಮಧ್ಯಾಹ್ನ ಬೇಗ ಬಂದಿದ್ರು. ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದ್ರಿಂದ ಲೇಟ್ ಆಯಿತು. ಮತ್ತು ಗುಂಡ್ಲಲ್ಲಿ ಒಂದು ಕೆರೆ ಏನು ಕೋಡಿ ಏನು ಕೆರೆ ಕಟ್ಟೆ ಇದಾಗಿರೋದ್ರಿಂದ ಕಿತ್ತೋಗಿದ್ರಿಂದ ಅಲ್ಲಿ ಹೋಗಿ ಭೇಟಿ ಮಾಡಿ ಇವತ್ತು ಇಲ್ಲೊಂದು ಸಭೆ ಕರೆದಿದ್ದೀನಿ. ಈಗ ಇಲ್ಲಿ ಬರ್ತಾರೆ, ಅದಕ್ಕೆ ಇಲ್ಲೇ ಬಂದ್ಬಿಡಿ ಅಂತ ಹೇಳಿದೆ. ಅದರಿಂದ ಅವ್ರಿಗೆ ಈಗಾಗಲೇ ತಡ ಆಗಿದೆ. ಈಗ ಅವರು ಬೇಗ ಊರುಗಳಿಗೆ ಹೋಗ್ಬೇಕಾಗತ್ತೆ. ಖಂಡಿತ ನಮ್ಮ ಸಹಕಾರ ಅವರಿಗೆ ಸದಾ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ.
ಹಾಲು ಉತ್ಪಾದಕರ ಸಹಕಾರಿ ಸಂಘದ ಚುನಾವಣೆ ನಡೆದಿದ್ದು, ಹನ್ನೊಂದು ಸ್ಥಾನಕ್ಕೆ ಹನ್ನೊಂದು ಸ್ಥಾನವನ್ನು ನಮ್ಮ ಕಾಂಗ್ರೆಸ್ನ ಅಭ್ಯರ್ಥಿಗಳು ಗೆದ್ದಿರುತ್ತಾರೆ. ಅದೇ ರೀತಿಯಾಗಿ ನಮ್ಮ ಸುಧಾಕರಣ್ಣ ಅವರ ನೇತೃತ್ವದಲ್ಲಿ ಈ ಒಂದು ಸಭೆಯನ್ನು ಮಾಡಿ ಅಣ್ಣ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸಲು ಬಂದಿರುತ್ತೇವೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.